ಅಲ್ಲಾಹ ತಬಾರಕ್ ವ ತಆಲಾ ನಮಗೂ ಸಹ ಭೂಮಿಯ ಮೇಲೆ ಪರೀಕ್ಷೆಗೋಸ್ಕರ ಕಳಿಸಿದ್ದಾನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ಸಹೋದರರೇ, ಇಸ್ಲಾಂ ಧರ್ಮದ ವಿಶ್ವಾಸಿಗಳೇ, ಒಂದು ಕ್ಲಾಸಲ್ಲಿ ಟೀಚರ್ ಇರ್ತಾರೆ. ಆ ಟೀಚರ್ ತನ್ನ ಮಕ್ಕಳಿಗೆ ಪರೀಕ್ಷೆ ಇಡ್ತಾರೆ. ಪರೀಕ್ಷೆಯಲ್ಲಿ ಒಂದು ಗ್ಲಾಸಿನ ಚಿತ್ರ ಬಿಡಿಸಿ ಎಂದು ಮಕ್ಕಳಿಗೆ ಹೇಳುತ್ತಾರೆ. ಎಲ್ಲ ಮಕ್ಕಳು ಪೇಪರು ಪೆನ್ನುಗಳನ್ನು ತಗೊಂಡು ಆಗ ಗ್ಲಾಸಿನ ಚಿತ್ರವನ್ನು ಬಿಡಿಸೋಕೆ ಶುರು ಮಾಡ್ತಾರೆ. ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಆಲೋಚನೆ ಮಾಡ್ತಾನೆ, ಅರೆ ಇದು ಗ್ಲಾಸ್ ಮಾಮೂಲಿ ವಸ್ತಾಗಿದೆ, ಇದು ನಾನು ಗ್ಲಾಸ್ ಬಿಡಿಸುವುದಿಲ್ಲ, ಅದಾದ ಮೇಲೆ ನಾನು ಯಾವುದಾದರೂ ಒಂದು ಒಳ್ಳೆಯ ಚಿತ್ರವನ್ನು ಬಿಡಿಸೋಣ ಅಂತೇಳಿ ಏನ್ ಮಾಡ್ತಾನೆ, ಆಲೋಚನೆ ಮಾಡಿ ಒಂದು ಸುಂದರವಾದ ಕಾರನ್ನು ಚಿತ್ರ ಬಿಡಿಸುತ್ತಾನೆ. ಅದಾದ ಮೇಲೆ ಎಕ್ಸಾಮ್ ಮುಕ್ತಾಯವಾಗುತ್ತೆ. ಎಕ್ಸಾಮ್ ಆದ ನಂತರ ಸ್ವಲ್ಪ ದಿನಗಳ ಕಾಲ ಆದ ಮೇಲೆ ರಿಸಲ್ಟ್ ಬರುತ್ತೆ. ಪ್ರೀತಿಯ ಸಹೋದರರೇ, ಆ ಒಂದು ರಿಸಲ್ಟ್ ನಲ್ಲಿ ಎಲ್ಲ ಮಕ್ಕಳು ಪಾಸ್ ಆಗಿರ್ತಾವೆ. ಆದರೆ ಆ ಕಾರ್ ಬಿಡಿಸಿದಂತಹ ವಿಶ್ ವಿದ್ಯಾರ್ಥಿ ಫೇಲ್ ಆಗ್ತಾನೆ. ಆಶ್ಚರ್ಯವಾಗ್ತಾನೆ, ಅರೆ ನಾನು ಇಷ್ಟೊಂದು ಸುಂದರವಾದ ಕಾರು ಬಿಡಿಸಿ ಮತ್ತೆ ನಾನು ಯಾಕೆ ಫೇಲ್ ಆದೆ ಅಂತೇಳಿ. ಆಗ ತನ್ನ ತಂದೆ ತಾಯಿಗೆ ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದು ಟೀಚರ್ಗೆ ಹೇಳಿಸ್ತಾನೆ. ತಂದೆ ತಾಯಿಗಳು ಟೀಚರ್ ಒಂದಿಗೆ ಮಾತನಾಡ್ತಾರೆ. ಟೀಚರ್, ಯಾಕೆ ನನ್ನ ಮಗನನ್ನು ಫೇಲ್ ಮಾಡಿದ್ದೀರಾ? ಇಲ್ಲಿ ನೋಡಿ ಎಷ್ಟೊಂದು ಸುಂದರವಾದ ಕಾರನ್ನು ಇಳಿಸಿದ್ದಾನೆ, ಇದನ್ನು ನೋಡಿ ಆದರೂ ನೀವು ಪಾಸ್ ಮಾಡಬೇಕಿತ್ತು ಅಂತ ಹೇಳಿದಾಗ ಟೀಚರ್ ಉತ್ತರ ಕೊಡ್ತಾರೆ. ಪ್ರೀತಿಯ ಸಹೋದರರೇ, ಗಮನವಿಟ್ಟು ಕೇಳಿ. ಟೀಚರ್ ಉತ್ತರ ಕೊಡ್ತಾರೆ, ನಿಮ್ಮ ನಾವು ಮಕ್ಕಳಿಗೆ ಗ್ಲಾಸ್ ಚಿತ್ರ ಬಿಡಿಸಿ ಅಂತ ಹೇಳಿದ್ವಿ, ನಿಮ್ಮ ಮಗ ನಮ್ಮ ಮಾತನ್ನು ಕೇಳಿಲ್ಲ, ಆತನಿಗೆ ಏನು ಇಷ್ಟವಾಯಿತು, ಆತನ ಮನಸ್ಸಿನಲ್ಲಿ ಏನು ಬಂತು ಅದರನ್ನು ಆತ ಮಾಡೋಕೆ ಹೋಗಿದ್ದಾನೆ. ನಾವು ಹೇಳಿದ ಹಾಗೆ ಗ್ಲಾಸ್ ಬಿಡಿಸಿದ್ದರೆ ನಿಮ್ಮ ಮಗನೂ ಸಹ ಇವತ್ತು ಪಾಸ್ ಆಗ್ತಾ ಇದ್ದ. ಪ್ರೀತಿಯ ಸಹೋದರರೇ, ಇದರಿಂದ ನಮಗೇನ್ ಗೊತ್ತಾಯ್ತಪ್ಪ ಅಂತಂತಂದ್ರೆ, ಅಲ್ಲಾಹ ತಬಾರಕ್ ವ ತಆಲಾ ನಮಗೂ ಸಹ ಈ ಭೂಮಿಯ ಮೇಲೆ ಪರೀಕ್ಷೆಗೋಸ್ಕರ ಕಳಿಸಿದ್ದಾನೆ. ಅಲ್ಲಾಹ ತಬಾರಕ್ ವ ತಆಲಾ ನಮಗೆ ಯಾವ ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಯಾವ ಕೆಲಸಗಳನ್ನು ಮಾಡಬಾರದು, ಏನು ಮಾಡಬೇಕು, ಯಾವುದಕ್ಕೋಸ್ಕರ ಹುಟ್ಟಿಸಿದ್ದಾನೆ ಅಂತೇಳಿ ಕುರ್ಆನಿನಲ್ಲಿ ಹೇಳಿದ್ದಾನೆ. ಪ್ರೀತಿಯ ಸಹೋದರರೇ, ಆ ಒಂದು ಮಾತಿನ ಮೇಲೆ ನಾವು ನಡೆದುಕೊಳ್ಳಬೇಕು. ಆ ಒಂದು ಮಾತಿನ ಮೇಲೆ ನಾವು ನಡೆದಿಲ್ಲಪ್ಪ, ಅಲ್ಲಾಹನ ಮಾತಿನ ಮೇಲೆ ನಾವು ನಡೆದಿಲ್ಲ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ವಚನಗಳ ಮೇಲೆ ನಾವು ನಡೆದಿಲ್ಲಪ್ಪ ಅಂತಂದರೆ, ಯಾವ ರೀತಿ ಟೀಚರ್ನ ಮಾತು ಕೇಳಲಾರದೆ ಆ ಒಬ್ಬ ವಿದ್ಯಾರ್ಥಿ ಫೇಲ್ ಆದನೋ, ಅದೇ ರೀತಿ ನಾವು ಸಹ ಅಲ್ಲಾ ಮತ್ತು ಅವರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಆಜ್ಞೆಗಳಿಗೆ ಮೀರಿ ನಾವು ಬೇರೆ ಯಾವುದಾದರೂ ನಮಗೆ ಇಷ್ಟ ಬಂದಂಗ ನಾವು ಮಾಡಿದರೆ ನಾವು ಸಹ ನಮ್ಮ ಪರೀಕ್ಷೆಯಲ್ಲಿ ಫೇಲ್ ಆಗ್ತೇವೆ. ಅದಕ್ಕೋಸ್ಕರ ಪ್ರೀತಿಯ ಸಹೋದರರೇ, ನಾವು ಇವತ್ತು ಅಲ್ಲಾಹನ ಆಜ್ಞೆಗಳ ಮೇಲೆ, ಪ್ರವಾದಿರವರ ವಚನಗಳ ಮೇಲೆ ನಾವು ಇವತ್ತು ಅಮಲ್ ಮಾಡಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅಲ್ಲಾಹ ತಬಾರಕ್ ವ ತಆಲಾನ ವಚನಗಳು ನಮಗೆ ಮಾರ್ಗದರ್ಶಿಯಾಗಿದ್ದಾವೆ. ಅವರು ಯಾವ ಮಾರ್ಗದಲ್ಲಿ ನಡೆಯಿರಿ ಅಂತ ಹೇಳಿದ್ದಾರೆ, ಅದೇ ಒಂದು ಮಾರ್ಗದಲ್ಲಿ ನಾವು ನಡೆಯಬೇಕು. ಯಾವ ದಾರಿಯ ಮೇಲೆ ನಡೀರಿ ಅಂತ ಹೇಳಿದ್ದಾರೆ, ಅದೇ ದಾರಿಯಲ್ಲಿ ನಾವು ಸಹ ನಡೆಯಬೇಕು. ಅಲ್ಲಾಹನಲ್ಲಿ ದುವಾ ಇದೆ, ಓ ಅಲ್ಲಾಹನೇ, ನಮ್ಮನ್ನು ನೇರವಾದ ದಾರಿಯಲ್ಲಿ ನಡೆಸು, ಸಿರಾತೆ ಮುಸ್ತಕೀಮ್ನ ಮೇಲೆ ನಮ್ಮನ್ನು ನಡೆಸು. ಸಲ್ಲಲ್ಲಾಹು ತಆಲಾ ಅಲಾ ಖೈರ್ ಖಲ್ಕಿಹಿ ನೂರ ಅರ್ಶಿಹಿ.